ಹದಿನೈದು ರೂಪಾಯಿ ಅಂತಲೇ ಕೊಡಬೇಕು. ಗೌರ್ಮೆಂಟ್ ಕಡೆಯಿಂದ ಹದಿನೈದು ರೂಪಾಯಿ ಕೊಟ್ಟಿದ್ದಾರೆ, rapido ಕಡೆಯಿಂದ ನಿಮಗೆ ಹತ್ತು ರೂಪಾಯಿ ಕೊಡ್ತೀವಿ, ತೊಗೊಳ್ಳಿ, ತೊಗೋತೀರಾ?
ಹತ್ತು ಹತ್ತು ರೂಪಾಯಿ ಕೊಡೋಕ್ಕೆ ನೀವು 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 ಬಂದಿರೋದು ಇಲ್ಲಿ ನಮ್ಮ ಹತ್ರ ನಮ್ಮ ಹತ್ರ ಜೀವನ ಮಾಡೋಕ್ಕೆ. ನಿಮ್ಮ ಹತ್ರ ಹತ್ತು ರೂಪಾಯಿ ಇಸ್ಕೊಳಕ್ಕಲ್ಲ ನಾವು ಆಟೋ ಬಂಡವಾಳ ಹಾಕಿರೋದು. ಸರ್ಕಾರ ರೂಲ್ಸ್ ಮಾಡಿದೆ, ಸರ್ಕಾರದ ಏನು ರೂಲ್ಸ್ ಇದೆ ಅದೇ ಥರ ಮಾಡ್ಬೇಕು ನೀವು.
ಅಂದರೆ rapido ಒಂದು ನಿಮಿಷ ಒಂದು ನಿಮಿಷ. ಅಂದರೆ rapido ಓಡಿಸ್ತಾ ಇರೋದು ನಿಮ್ಮ ಒಬ್ಬರು ಕ್ಯಾಬಿನಿಂದಲೇ rapido ಓಡ್ತಿದೆ ನೀವು ಹೇಳೋ ಥರ.
ಹಾಂ, ಅಲ್ಲ, ನಮ್ಮ ಇಬ್ ನಮ್ಮೊಬ್ಬರಿಂದ ಓಡ್ತಲ್ಲ ರೀ, ನಮ್ಮಂತ ನಮ್ಮಂಥವ್ರು ಸಾವಿರ ಲಕ್ಷಾಂತರ ಜನಗಳಿಂದ ನೀವು ಓಡಿಸ್ತಾ ಇದ್ದೀರಾ.
ನಿಮ್ಮ ಒಬ್ಬ ನಿಮ್ಮ ಒಬ್ಬರು ಕ್ಯಾಬ್ ಲಕ್ಷಾಂತರ ಜನ ಬಂದು ಲಕ್ಷಾಂತರ ಜನ ಬಂದು ನಿಮ್ಮ ಹತ್ರ ಮಾ ನಿಮ್ಮ ಥರ ಮಾತಾಡೋಕ್ಕೆ ಇಲ್ವಲ್ಲ.
ಆ ನಮ್ಮ ನಮ್ಮ ನಾ ಎಲ್ಲರಿಗೂ ಆಗಿಲ್ಲ ಇಲ್ಲಿ, ನನ್ಗೆ ಆಗಿರೋದಕ್ಕೆ ನನ್ಗೆ ನನಗೆ ನನ್ನ ಲಾಸ್ ಆಗಿರೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ನಿಮಗೆ ಸೆನ್ಸ್ ಇರಬೇಕಲ್ಲ ಸೊ ನಿಮಗೆ ಇರಬೇಕು. ಅದೇನಂತಂದರೆ ಆಟೋ ಪೆಟ್ಟಲ್ಲಿ ಕಸ್ಟಮರ್ನ ಅವ ಅಲೋ ಮಾಡಲ್ಲ ಅಂತ ನಿಮಗೆ ಗೊತ್ತಿರಲ್ವಾ?
ಏನು ಹೇಳಿ?
ಅಕ್ಸೆಪ್ಟ್ ಮಾಡ್ಕೋಬೇಕಾದ್ರೆ ಆಟೋ ಪೆಟ್ ಅಂತ ಕೊಡ್ತೀವಲ್ವ ಸರ್?
ಆಟೋ ಪೆಟ್ಟ ಅಂತ ನಾನು ಬಂದಿದ್ದು ನೋಡಿಲ್ಲ ಸ್ವಾಮಿ, ಆಟೋ ಪೆಟ್ಟ ಅಂತ ಬರಲಿಲ್ಲ.
ನೀವು ಯಾರು ತಪ್ಪು ಅದು?
ಅದು ಬುಕ್ಕಿಂಗ್ ಬಂತು ತೊಗೊಂಡಿದ್ದೀನಿ, ಬಂದಿದ್ದೀನಿ.
ಯಾರು ತಪ್ಪು ಸರ್?
ಆಟೋದಲ್ಲಿ ಆ ನಾಯಿ ಬಂದಿದ್ದು ನಾನು ಹಾಕೊಂಡು ಬರ್ತಾ ಇರಲಿಲ್ಲ.
ಯಾರು ತಪ್ಪದು? ಯಾರು ತಪ್ಪು? ಯಾರು ತಪ್ಪು ಸರ್ ಅದು?
ಹಾಂ, ಯಾರು ತಪ್ಪು ಅಂದರೆ ನಿಮ್ಮ ತಪ್ಪು ರೀ.
ಯಾರು ತಪ್ಪದು? ನಮ್ಮ ತಪ್ಪೇನಕ್ಕೆ?
ನಿಮ್ಮ ಹತ್ರ ನಿಮ್ಮ ಹತ್ರ ನಿಮ್ಮ ನಿಮ್ಮ ಹತ್ರ ಆಟೋ ಓಡ್ಸೋಕಿರೋದು, ನಾಯಿ ಹೊಡಿಯೋಕ್ಕಲ್ಲ. ಆಟೋ ಪೆಟ್ಟು, ನಾಯಿ ಪೆಟ್ಟು, ನರಿ ಪೆಟ್ಟು ಮಾಡೋಕ್ಕಿಲ್ಲಿ.
ಮತ್ತು ಸರ್ವಿಸ್ ಸರ್ವಿಸ್ ಏನಕ್ಕೆ ಆ್ಯಡ್ ಮಾಡಿಸ್ಕೊಂಡಿದ್ದೀರಾ?
ಸರ್ವಿಸ್ ನಾನು ಆ್ಯಡ್ ಮಾಡ್ಕೊಂಡಿಲ್ಲ ರೀ, ನೀವೇ ಆ್ಯಡ್ ಮಾಡಿಬಿಟ್ಟಿದ್ದೀರಾ.
ಸುಮ್ಮ ಸುಮ್ಮನೆ ಆ್ಯಡ್ ಮಾಡಿಬಿಡ್ತೀವ ಅಂದರೆ ನಾವು?
ನೀವೇ ನಿಮ್ಗೆ ಇಷ್ಟ ಬಂದಿದ್ದು ಮಾಡ್ಕೊಂಡು two wheeler, three wheeler, four wheeler ಎಲ್ಲನೂ ನಿಮ್ಗೆ ಇಷ್ಟ ಬಂದಿದ್ದು ನೀವು ಮಾಡ್ಕೊಂತ ಕೂತಿದ್ದೀರಾ ಇಲ್ಲಿ. ನಿಮ್ಗೆ ಅನುಕೂಲ ಆಗತ್ತಾರ?
ಹೌದು ಸರ್, ಟೂ ವೀಲರ್. ಹೌದು ಸರ್, ನಮ್ಗೆ ಅನುಕೂಲ ಆಗೋ ಥರ ನಾವು ಮಾಡ್ಕೋತೀವಿ, ನಿಮ್ಗೆ ಅನುಕೂಲ ಆಗೋ ಥರ ನೀವು ಕಾಲ್ ಮಾಡಿ ಆ್ಯಕ್ಟಿವೇಟ್ ಮಾಡಿಸ್ಕೊಂಡ್ಮೇಲೆ ಆಕ್ಸೆಪ್ಟ್ ಮಾಡ್ಕೊಬೇಕಾದ ಕರ್ತವ್ಯ ನಿಮ್ಮದು, ಆ್ಯಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ
ಹಾಂ ಸರ್, ಈ ಥರ ಎಲ್ಲ ಉಲ್ಟಾ ಸೀದಾ ಮಾತಾಡಬೇಡಿ, ಹೇಳ್ತಿ ಕೇಳ್ಕೊಳ್ಳಿ. ನೀವು ಮಾಡ್ತಾ ಇರೋದೆಲ್ಲ ಬರೇ ರ್ಯಾಬ್ರಿ ಕೆಲಸ ಮಾಡ್ತಾ ಇದ್ದೀರಾ, ಹಗಲು ದರೋಡೆ ಮಾಡ್ತಾ ಇದ್ದೀರಾ ನೀವು ರ್ಯಾಪಿಡೋದವರು.
ನೀವು. ಓಕೆ
ಹಗಲು ದರೋಡೆ ಮಾಡ್ತಾ ಇದ್ದೀರಾ, ಆಟೋ ಡ್ರೈವರ್ಗಳನ್ನ ಸುಲಿಗೆ ಮಾಡ್ತಾ ಇದ್ದೀರಾ.
okay sir, thank you so much.
ಏನು thank you so much. Loss ಆಗಿರೋದು ಯಾರು ಕಟ್ಕೊಡ್ತಾನೆ
ಅಮೌಂಟ್ ಅಪ್ಡೇಟ್ ಆಗಲ್ಲ ಸರ್,
ಅಮೌಂಟು?
ಅಮೌಂಟ್ ಬರೋಲ್ಲ ನಮಗೆ, ನಮ್ಮ ಕಡೆಯಿಂದ ಅಪ್ಡೇಟ್ ಆಗೋದಿಲ್ಲ.
ಅಲ್ಲ, ಅಮೌಂಟ್ ನಿಮ್ಗೆ ಬರಲ್ಲ ಯಾಕೆ ಹೇಳಿ? ನಿಮ್ಮ ಅಪ್ಪನ ನಿಮ್ಮದು ಮಾಮೂಲಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ತಗೊಂಡ್ಬಿಡ್ತೀರಾ, ನಿಮ್ಗೇನು ಬೇಕು?
ಈಗ ಮಾತಾಡಬೇಕಾದ್ರೆ ನಿಗಾ ಇಟ್ಕೊಂಡು ಮಾತಾಡಿ.
ಲಿಗಾ ಇಟ್ಕೊಂಡೆ ಮಾತಾಡ್ತಾ ಇರೋದ್ರಿ, ಲಿಗಾ ಇಟ್ಕೊಂಡೆ ಮಾತಾಡ್ತಾ ಇರೋದು.
ನಿಮ್ಗಿಂತ ನಾನು ನಾನು ಕೂಡ ನಿಮ್ಗಿಂತ ನಾನು ಕೂಡ ಚೆನ್ನಾಗೇ ಮಾತಾಡ್ತೀನಿ ಸರ್.
ಹಾಂ, ಮಾತಾಡಿ ಮಾತಾಡ್ರಿ.
ನೀವು ನೀವು ಮಾತಾಡ್ತೀರಾ ಅಂತ ನಾವು ಮಾತಾಡೋಕ್ಕಾಯ್ತದಾ?
ಆ ಮಾತಾಡೋಕ್ಕಾಗಲ್ಲ ಯಾಕೆ ಹೇಳಿ?
ಮಾತಾಡಬೇಕಾದ್ರೆ ಅದಕ್ಕೆ ದಯವಿಟ್ಟು ಕಾಮನ್ ಸೆನ್ಸ್ ಇರಲಿ ಸರ್.
ಮಾತಾಡೋಕ್ಕಾಗಲ್ವಲ್ಲ, ತಪ್ಪು ಮಾಡ್ಕೊಡ್ತಾ ಇದ್ದೀರಾ, ಅದಕ್ಕೆ ಮಾತಾಡೋಕ್ಕಾಗಲ್ಲ.
ಯಾವ ಥರ ಮಾತಾಡ್ತಿದ್ದೀರಾ ಅಂತ ಏನು ತಪ್ಪು ಅಂತ ಸರ್?
ಮಾತಾಡಿ.
ನಾವು ಪ್ರೊಫೆಷ್ನಲ್ ಆಗಿ ಮಾತಾಡ್ತೀವಿ ಸರ್, ನಿಮ್ಮ ಥರ ಅನ್ಪ್ರೊಫೆಷ್ನಲ್ ಆಗಿ ಮಾತಾಡಲ್ಲ, ಅನ್ರೆಸ್ಪೆಕ್ಟ್ಫುಲ್.
ಹೌದ್ರಿ, ನಾವು ಆಟೋ ಡ್ರೈವರು ಅನ್ಪ್ರೊಫೆಷನಲ್, ನೀವು ಪ್ರೊಫೆಷನಲ್ ಮಾಡ್ತಾ ಇದ್ರಲ್ಲ ಹಗಲು ದರೋಡೆನ, ಪ್ರೊಫೆಷನಲ್ ಆಗಿ ಮಾಡ್ತಾ ಇದ್ರಲ್ಲ.
ಹೌದು ಹೌದು ಸರ್, ಮಾಡ್ತೀವಿ.
ಹಾಂ, ಸ್ಪೂನಲ್ಲಿ ತಗೊಂಡು ತಿಂತಾ ಇದ್ದೀರ ಅಷ್ಟೇ,
ಏನು
ಸ್ಪೂನಲ್ಲಿ ಸ್ಪೂನಲ್ಲಿ ತಗೊಂಡು ತಿಂತಾ ಇದ್ದೀರ ಅಷ್ಟೇ ಪ್ರೊಫೆಷನಲ್ ಆಗಿ.
ಸ್ಪೂನಲ್ಲ? ಹೌದು.
ಹಾಂ,
ಹಾಂ ಸರ್,
ಫಸ್ಟು ನಿಮಗೆ ಇದು ಸ್ವಲ್ಪ ದಿನ ಇರಿ, ಹೊಡಿತಾರೆ ಇಡವ, ಹೊಡಿಸ್ತೀವಿ ಇರಿ.
ನಿಮ್ಗೆ ಕೊಡಿ, ಸೇಮ್ ಟು you sir.
ಹಾಂ,
ಹಾಂ ಸರ್,
ಮಾಡ್ತಾ ಇಡೀ ಫೋನ
ಓಕೆ. ಬೇರೆ ಏನೋ ಮಾಹಿತಿ ಬೇಕಿದ್ದಾಗಿದ್ದರೆ
ಇನ್ನೇನು ತೊಳ್ಕೊಟ್ಟಿರೋ ಮಾಹಿತಿಯ ನೀವು?
ಅದೇ ಮಾಡ್ಕೊಳ್ಳಿ ಸರ್. ಹಾಗಾದರೆ ನೀವು rapido ಏನಕ್ಕೆ ಕೊಡ್ತೀರಾ?
ಹಾಂ ಹಾಂ,
ಹಾಂ ಸರ್.
ಇನ್ನೇನು ಮಾಹಿತಿ ಬೇಕಂತೆ ಮಾಹಿತಿ?
ಅದೇ ಬೇರೆ ಮಾಹಿತಿ ಬೇಕಿದ್ರೆ ಹೇಳಿ, ಕೊಡೋಣ.
ಇನ್ನೇನು ಮಾಹಿತಿ ಕೊಟ್ಟರ್ರಿ ನಿಮಗೆ? ಆಟೋ ಪೆಟ್ ಫಸ್ಟ್ ಕ್ಯಾನ್ಸಲ್ ಮಾಡಕ್ರಿ ನಮಗೆ ಬೇಡ.
ಕ್ಯಾನ್ಸಲ್ ಮಾಡೋ ಆಕ್ಸೆಸ್ ಇರೋದಿಲ್ಲ.
ಇನ್ಯಾರು ಕೂಡ ಇನ್ಯಾರು ಫೋನ್ ಮಾಡಬೇಕು
ಯಾರಿಗೂ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ.
ಮತ್ತೆ? ಇನ್ನೇನು ಮಾಡ್ಬೇಕು ಹೇಳಿ? ಆಟೋ ಪೆಟ್ ಕ್ಯಾನ್ಸಲ್ ಮಾಡಿಕೆ ಅಕ್ಸೆಪ್ಟ್ ಮಾಡೋಕ್ಕೆ ನಿಮಗೆ ಅಧಿಕಾರ ಇರ್ತದೆ, ಆಫರ್ ಕೊಡೋಕೆ ಅಧಿಕಾರ ಇರ್ತದೆ, ಕ್ಯಾನ್ಸಲ್ ಮಾಡೋಕೆ ಅಧಿಕಾರ ಇರಲ್ವಾ ನಿಮಗೆ?
ಫೋನ್ ಅಕ್ಸೆಪ್ಟ್ ಮಾಡೋದು ಇಲ್ಲ ಸರ್, ಕ್ಯಾನ್ಸಲ್ ಮಾಡೋ ಅಧಿಕಾರ ಇಲ್ಲ.
ಇನ್ನೇನು ಮಾಡಬೇಕು? ನೀವು ಹೇಳ್ದಂಗೆ ಕೇಳ್ಕೊಂಡು ನಾವು ದುಡಿತಾನೆ ಇರ್ಬೇಕಾ?
ಹೌದು ಹೌದು ಸರ್.
ಯಾಕೆ
ಯಾಕೆ? ನೀವು ದುಡಿಮೆ ಮಾಡ್ಕೊಳ್ಳಿ, ನೀವು ದುಡಿಮೆ ಮಾಡ್ಕೊಳ್ಳಿ ಅಂತ.
ಯಾಕ್ರಿ? ಆ ನಾನು ದುಡಿಮೆ ಮಾಡ್ಕೊಳ್ಳಿ ಅಂದ್ರೆ ಈ ಈ ಥರ ಲಾಸ್ ಮಾಡ್ಕೊಂಡು ಮಾಡ್ಬೇಕಾಗಿಲ್ಲ ರೀ. ನಾನು ಗಾಡಿಗೆ ಬಂಡವಾಳ ಹಾಕಿ ಗ್ಯಾಸ್ ಹಾಕೊಂಡು ನನ್ನ ಕೂಲಿಗೆ ನಾನು ನಿಮ್ಮ ಹತ್ರ ನಾನು ನಿಮ್ಮ ಹತ್ರ ಬೇಡಬೇಕಾಗಿಲ್ಲ. ಕ್ಯಾನ್ಸಲ್ ಮಾಡಿ, ಅದು ಆಟೋ ಪೆಟ್ ಬೇಡ ನನಗೆ. ನನಗೆ ಆ ಆಪ್ಷನ್ಸ್ ಬೇಡ, ಕ್ಯಾನ್ಸಲ್ ಮಾಡಿ ಹಾಕಿ.
ಕ್ಯಾನ್ಸಲ್ ಮಾಡೋ ನಮ್ಮ ಹತ್ರ ಆಪ್ಷನ್ಸ್ ಇಲ್ಲ ಸರ್.
ಇನ್ಯಾರ ಹತ್ರ ಇದೆ? ನಿಮ್ಮ ಮ್ಯಾನೇಜರ್ ಹತ್ರ ಇದೆಯಾ?
ಯಾರ ಹತ್ರ ಇದೆ?
ಕೊಡಿ ನಿಮ್ಮ ಮ್ಯಾನೇಜರ್ ಫೋನ್ ನಂಬರ್ ಕೊಡಿ, ನಾನು ಅವ್ರ ಹತ್ರನೇ ಮಾತಾಡ್ತೀನಿ. ನಿಮ್ಮ ಅಥಾರಿಟಿ ಹತ್ರ ಕೊಡಿ.
ಇಲ್ಲ ಸರ್, ನಾನು ಮ್ಯಾನೇಜರ್ಗೆ ಕೊಡುವಂಥ ಆಕ್ಸೆಸ್ ಇರೋದು, ನಂಬರ್ ಕೊಡೋಂಥ ಆಕ್ಸೆಸ್.
ಇನ್ಯಾರು ಕೊಡ್ತೀರಾ ಮತ್ತೆ? ಈಗ ನಾವು ಈಗ ನಮ್ಮ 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 ಕಷ್ಟನ ನಿಮ್ಮ ಕೈಲಿ ಕ್ಲಿಯರ್ ಮಾಡೋಕ್ಕಾಗಿಲ್ಲ ಅಂದಮೇಲೆ ನೀವು ಯಾರಿಗಾರು ಬೇರೆಯವ್ರಿಗೆ ವರ್ಗಾವಣೆ ಮಾಡ್ಬೇಕು ಅದನ್ನ.
ಏನ
ನಮ್ಮ ಕಷ್ಟ ಹೇಳ್ಕೊಳಕ್ಕೆ ನಿಮ್ಮ ಕೈಲಿ ನಿಮ್ಮ ಕೈಲಿ ಆ ಕೆಪಾಸಿಟಿ ಇಲ್ಲ ಅಲ್ವಾ?
ಅವರು ಕೆಪಾಸಿಟಿ ಇಲ್ಲ ಅಂತ ನಾನು ಹೇಳಿಲ್ಲ ಸರ್. ಇಷ್ಟೊತ್ತಂಗ ಮಗಾರೆ ಯಾರ ಜೊತೆ ಮಾತಾಡಿದೆ? ಗೋಡೆ ಜೊತೆ ಮಾತಾಡಿದೆ.
ಅಲ್ಲ ಕೆಪ್ ಅಲ್ಲ ಈಗ ಈಗ ನಿಮಗೆ ಅದು ಅದನ್ನ ಕ್ಲಿಯರ್ ಮಾಡೋ ಕೆಪಾಸಿಟಿ ಇಲ್ಲ ಅಂದಮೇಲೆ ನೀವೇನು ಮಾಡಬೇಕು?
ಯಾರಿಗೂ ಇಲ್ಲ. ಈಗ ರ್ಯಾಪಿಡೋ ಕ್ಯಾಬ್ ರೆಂಟಲ್ಲಿ ಕೆಲಸ ಮಾಡ್ತೀನಿ ಅಂದಮೇಲೆ ಯಾರಿಗೂ ಇಲ್ಲ,
ಮತ್ತೆ ಇನ್ಯಾರಿಗಿದೆ? ಓನರ್ಗಿದೆಯಾ?
ಯಾರಿಗೂ ಇಲ್ಲ,
ಓನರ್ಗಿದೆಯಾ?
ಓನರ್ಗೂ ಇಲ್ಲ.
ಮತ್ತೆ ಇನ್ನೇ ಇನ್ನೇ ಅಲ್ಲ, ಮಾಡೋದು ಮಾತ್ರ ಗೊತ್ತಿರುತ್ತೆ, ಅದನ್ನ ಅಳ್ಸೋದು ಗೊತ್ತಿಲ್ವಾ?
ಇಲ್ಲ ಸರ್.
ಇನ್ನೇನು ಮಾಡ್ಬೇಕೀಗ ಅದನ್ನ ಬೇಡ ಅಂದರೆ?
ರೈಟ್ ತಗೋಬೇಕು, ಬೇರೆ ಆಪ್ಷನ್ ಇಲ್ಲ.
ಆ
ರೈಟ್ ತಗೋಬೇಕು, ಬೇರೆ ಆಪ್ಷನ್ ಇಲ್ಲ.
ರೈಡ್ ಯಾಕ್ರಿ ತಗೋಬೇಕು? ನಾನು ನಮ್ಮನೆ ಬಂಡವಾಳ ಹಾಕಿ ನೀವು ಹೇಳ್ದಂಗೆ ಕೇಳೋಕ್ಕಾಗತ್ತಾ?
ಹಂಗಾರೆ ನಿಮ್ಮನೆ ಬಂಡವಾಳ ಹಾಕ್ಬಿಟ್ಟು ರ್ಯಾಪಿಡೋಲ್ಲಿ ದುಡಿಯೋದೆಲ್ಲ ನೀವು ನಮಗೆ ಕೊಡ್ತೀರಂಗೆ ಮಾತಾಡ್ತೀರಾ?
ಆ ದುಡಿಮೆ ದುಡಿಮೆ ಮಾಡಿ ನಿಮ್ಗೆ ಯಾಕ್ರಿ ಕೊಡ್ಲಿ? ನಾನು ಬಂಡವಾಳ ಹಾಕಿ ಕೊಡ್ತಾ ಇಲ್ವಾ?
ಅದೇ ಮತ್ತೆ ಆ ಥರ ಮಾತಾಡ್ತಿದ್ದೀರಲ್ಲ.
ಕೊಡ್ತಾ ಇಲ್ವಾ ಅಂದ್ರೆ ನಿಮಗೆ ಕಮಿಷನು?
ಎಷ್ಟು ರೂಪಾಯಿ ಕೊಡ್ತೀರಾ ಸರ್?
ಆ
ಎಷ್ಟು ರೂಪಾಯಿ ಕೊಡ್ತೀರಾ
ಇಪ್ಪತ್ತು ರೂಪಾಯಿ ಕೊಡ್ತಾ ಇಲ್ವಾ ಡೈಲಿ?
ಡೈಲಿ? ಹಂಗಾರೆ ಇಪ್ಪತ್ತು ರೂಪಾಯಿಗಿಂತ ಜಾಸ್ತಿ ದುಡಿಮೆನೇ ಮಾಡ್ಕೊಳ್ಳಲ್ಲ ನೀವು.
ಹಾಂ ಹಾಂ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಗಾಡಿಗೆ ಬಂಡವಾಳ ಹಾಕಿದ್ದೀನಿ, ಗ್ಯಾಸ್ ಹಾಕ್ತಾ ಇದ್ದೀನಿ, ಬ ತಗೋತಾ ಇದ್ದೀನಿ ರೀ.
ಹಂಗಾರೆ ನಿಮ್ಗೆ ಇಪ್ಪತ್ತು ರೂಪಾಯಿಗೆ ಎಷ್ಟು ಕೊಡಬೇಕು ಬಾಡಿಗೆ ಅಷ್ಟೇ ಕೊಡ್ಬೋದಲ್ವ ಸರ್ ನಾವು ಕೂಡ?
ಕೊಡಿ, ನಿಮ್ಗೆ ಇಷ್ಟ ಬಂದಷ್ಟು. ಏನು ಲಕ್ಷಾಂತರ ರೂಪಾಯಿ ಕೊಡ್ತಾ ಇದ್ದೀರಾ?
ಏನು ಲಕ್ಷಾಂತರ ರೂಪಾಯಿ ಆಳು ಬುಕ್ಕೇ ಮಾಡ್ಕೊಳ್ಳಲ್ಲ ಕಸ್ಟಮರು.
ಹಾಂ ಮತ್ತೆ?
ಹಾಂ ಮತ್ತೆ ಹೇಳಿ.
ಹಾಂ ಹೇಳಿ
ಕಸ್ಟಮರ್ ಬುಕ್ ಮಾಡ್ಕೊಳ್ಳಲ್ಲ ಸರ್.
ರೀ, ನನಗೆ ಆಟೋ ಪೆಟ್ ಬೇಡ, ಕ್ಯಾನ್ಸಲ್ ಮಾಡಬೇಕು.
ಕಸ್ಟಮರ್
ನಿಮ್ಗೆ ಯಾರು ಯಾರು ಇವರಿದ್ದಾರೆ ಅವ್ರ ಅಥಾರಿಟೀಸ್ ನಂಬರ್ ಕೊಡಿ, ಇಲ್ಲ ಕ್ಯಾನ್ಸಲ್ ಮಾಡಿ.
ನಂಬರ್ ಕೂಡ ನಂಬರ್ ಕೂಡ ಅಂತ ಆಕ್ಸೆಸ್ ಇರೋದಿಲ್ಲ, ಹಾಗೆ ಕ್ಯಾನ್ಸಲ್ ಮಾಡೋಕೆ ಆಕ್ಸೆಸ್ ಇರೋದಿಲ್ಲ.
ಯಾಕಾಗಲ್ಲ?
ಆಕ್ಸೆಸ್ ಇಲ್ಲ ಸರ್.
ಅಕ್ಸೆಸ್ ಇಲ್ಲ ಅಂದ್ರೆ ಇನ್ನೇನ್ಕಿದ್ದೀರಾ ಅಲ್ಲಿ? ಶಾಟಗಳಾಕಿದ್ದೀರಾ?
ಹೌದು ಸರ್, ನೀವು ಕೆಲಸ ಮಾಡ್ತಿದ್ದೀರಲ್ವಾ, ನನ್ಗೆ ಮುಂಚೆನೇ ಗೊತ್ತಾಯ್ತು ನೀವು ಕೆಲಸ ಮಾಡ್ತಿದ್ದೀರಾ ಅಂತ. ಅದೇ ಕೆಲಸ ಮಾಡ್ಬೋದು.
ಏಯ್ ನೀನ್ ನಮ್ಮನ್ ಬೋಳಿ ಮಗನೇ, ತಿಕ್ಕ ಮುಚ್ಕೊಂಡು ಇಲ್ಲ ನಂಬರ್ ಕೊಡು ನಮ್ಗೆ, ಪಿತ್ತ ನೆತ್ತಿಗೆಸ್ಬೇಡ.
ಯಾರು
ಹೇಳಿದ್ದೆ ಹೇಳ್ಕೊಂಡು ನಿನ್ನ ಹತ್ರನೇ ಮಾತಾಡ್ತಾ ಇದ್ದೀನಿ,
ಯಾರ ಹತ್ರ ಮಾತಾಡ್ತಿದ್ದೀರಾ? ಯಾರ ಹತ್ರ ಮಾತಾಡ್ತಿದ್ದೀರಾ? ಕರೆಕ್ಟಾಗಿ ಮಾತಾಡಕ್ಕೆ ಬರಲ್ವಾ?
ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ, ಇಷ್ಟೊತ್ತವರೆಗೂ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ.
ಕರೆಕ್ಟಾಗಿ ಮಾತಾಡಿ.
ಇಲ್ಲ ಯಾರಿಗಾರ ವರ್ಗಾವಣೆ ಮಾಡು, ಇಲ್ಲ ನಾನು ಮಾತಾಡ್ತೀನಿ ಅಂದ್ರೆ ಕ್ಯಾನ್ಸಲ್ ಮಾಡೋಕ್ಕಾಗಲ್ವಂತೆ.
ಆಗಲ್ಲ, ಟ್ರಾನ್ಸ್ಫರ್ ಆಗಲ್ಲ,
ಕ್ಯಾನ್ಸಲ್ ಆಗಲ್ಲ ಅಂದ್ರೆ
ಕ್ಯಾನ್ಸಲ್ ಆಗಲ್ಲ, ರೈಟ್ ತಗೋಬೇಕು.
ರೈಟ್ ತಗೋಬೇಕು ಅಂದ್ರೆ ನಿನ್ನ ಅಮ್ಮನ್ನ ಹಾಕಿ ತಗೊಳ್ಳೋದಿಲ್ಲ, ಅದೇನು ಶಾಲೆಗೆ ಗೊತ್ತೀಯಾ?
Using carefully follow
ಆ?